ಅಂತಂದ್ರೆ ಅದು ತಾರಾನಾಥ ಆಯುರ್ವೇದಿಕ್ ಕಾಲೇಜ್. ಅಂದ್ರೆ ಬಹಳಷ್ಟು ದೊಡ್ಡ ಇತಿಹಾಸ ಇರುವಂತ ಒಂದು ಕಾಲೇಜ್ ಅದು. ಅಲ್ಲಿ ಇವತ್ತು ಏನಾಗ್ಬಿಟ್ಟಿದೆ ಅಂತಂದ್ರೆ ಈ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಬಹಳಷ್ಟು ಕೊರತೆ ಇರೋದು.
ಹರೀಶ್. ಹರೀಶ್ ಗೌಡ್ರೆ,
ಅದರಲ್ಲೂ 60 ಸೀಟ್ಗಳನ್ನ ಭರ್ತಿ ಮಾಡೋ ಅನುಮತಿ ಇದ್ರೂ ಕೂಡ ಕೇವಲ 47 ಸೀಟ್ಗಳನ್ನ ಮಾತ್ರ ಕೊಟ್ಟು 13 ಸೀಟ್ಗಳನ್ನ ಕಟ್ ಮಾಡಿದ್ದಾರೆ.
ಹರೀಶ್ ಕೂತ್ಕೊಳ್ಳಿ ಇಲ್ಲಿ, ಕೂತ್ಕೊಳ್ಳಿ. ಆಯ್ತಲ್ಲಿ ಕೂತ್ಕೊಳ್ಳಿ, ಫ್ರೀ ಆದಾಗ ಎದ್ದು ಬನ್ನಿ.
ಮತ್ತು ತಮಗೆ ಇಲ್ಲಿ ಮುಖ್ಯವಾದ ವಿಚಾರ ಏನಂತಂದ್ರೆ, ಈ ಪ್ರಥಮ ಕಾಲೇಜು ವಿದ್ಯಾರ್ಥಿಗಳಿಗೆ ಕೇವಲ 5 ಮಂದಿ ವೈದ್ಯ ಉಪನ್ಯಾಸಕರಿರೋದು ಬಹಳ ಒಂದು ಶೋಚನೀಯವಾದ ವಿಷಯ. ಮತ್ತು ವಿಶೇಷವಾಗಿ ಇವತ್ತೇನು ನಮ್ಮ National Commission for India System of Medicine ಅವರ ಆದೇಶದಂತೆ ಇವತ್ತು 25-26ನೇ ಸಾಲಿಗೆ ಆ ಕಾಲೇಜು ಮಾನ್ಯತೆನೇ ರದ್ದಾಗುವಂತ ಒಂದು ಪರಿಸ್ಥಿತಿ ಬಂದಿದೆ ಇವತ್ತು. ಈ ವಿಷಯ ಸರ್ಕಾರ ಬಹಳಷ್ಟು ಗಂಭೀರವಾಗಿ ತಗೋಬೇಕು. ಯಾಕಂದ್ರೆ ಇಡೀ ಆ 13-14 ಜಿಲ್ಲೆಗಳಿಗೆ ಒಂದೇ ಒಂದು ಆಯುರ್ವೇದಿಕ್ ಗೌರ್ಮೆಂಟ್ ಕಾಲೇಜ್ ಇರುವಂಥದ್ದು. ಇವತ್ತು ಅದರ ಪರಿಸ್ಥಿತಿ ಬಹಳ ಅಧ್ವಾನವಾಗಿದೆ. ಆ ವಿಷಯದಲ್ಲಿ ಇವತ್ತು ಸರ್ಕಾರ ವಿಶೇಷವಾಗಿ ನಿಮಗಲ್ಲಿ ಏನಾಗ್ತಾ ಇದೆ ಅಂದ್ರೆ, 3 ಬಾರಿ ಈ ನಮ್ಮ ಹೊರ ಇವತ್ತೇನಂದ್ರೆ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಪ್ರೊಫೆಸರ್ನ ಇನ್ವೈಟ್ ಮಾಡಿದ್ರು ಕೂಡ ಯಾರೂ ಬರ್ತಾ ಇಲ್ಲ. ಕಾರಣ ಏನಂತಂದ್ರೆ, ನಮ್ಮ ಇವತ್ತೇನಾಗಿದೆ ಅಂತಂದ್ರೆ ನಮ್ಮ National Commission for India System of Medicine ಅವರ ಮಿನಿಮಮ್ ಸ್ಯಾಲರೀಸ್ ಏನಿದೆ ಆ ಮಿನಿಮಮ್ ಸ್ಯಾಲರಿ ಕೂಡ ಕೊಡ್ತಾ ಇಲ್ಲ ಇವತ್ತು.
ಲಾಡ್ ಅಶೋಕ್.
ಆ ಕೊಡದೇ ಇರೋ ಕಾರಣ ಇವತ್ತು ಯಾರು ಕೂಡ ಅಲ್ಲಿ ನಮ್ಮ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೂಡ ಕೆಲಸಕ್ಕೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಕಲ್ಕತ್ತಾದಲ್ಲಿ ಒಬ್ಬ ಡಾಕ್ಟರ್ ಮೇಲೆ ಏನೊಂದು ಅತ್ಯಾಚಾರ ನಡೆದು ಇಡೀ ನಮ್ಮ ಕರ್ನಾಟಕದಲ್ಲಿ ಕೂಡ ಮಹಿಳೆ ಡಾಕ್ಟರ್ಸ್ ರಾತ್ರಿ ಹೊತ್ತು ಕೆಲಸ ಮಾಡಬಾರ್ದು ಅಂತ ಹೇಳಿ ಹೇಳಿದ್ರು ಕೂಡ ಇವತ್ತು ನಮ್ಮ ಬಳ್ಳಾರಿ ತಾರಾನಾಥ್ ಆಯುರ್ವೇದಿಕ್ ಕಾಲೇಜಲ್ಲಿ ಮಹಿಳೆಯರು ಇವತ್ತು ರಾತ್ರಿ ಕೆಲಸ ಮಾಡುವ ಪರಿಸ್ಥಿತಿ ಬಂದಿದೆ.
ಓಕೆ
ಮತ್ತು ಒಬ್ಬೇ ಒಬ್ಬ ವಾಚ್ಮ್ಯಾನ್ ಇದ್ದಾನಲ್ಲಿ. ಹಾಗಾಗಿ ನಾನು ದಯಮಾಡಿ ಸರ್ಕಾರದಲ್ಲಿ ನಾನು ಇವತ್ತು ಪ್ರಾರ್ಥನೆ ಮಾಡ್ತಾ ಇರೋದಿಷ್ಟೇ, ಇವತ್ತು ದಯಮಾಡಿ ಇದನ್ನು ಗಮನಿಸಿ.
ಓಕೆ
ಇಡೀ ಅರ್ಧ ರಾಜ್ಯಕ್ಕೆ ಅಲ್ಲಿ ಇರುವಂತ ಒಂದೇ ಒಂದು ಆಯುರ್ವೇದಿಕ್ ಕಾಲೇಜನ್ನ ಅದಕ್ಕೆ ಜೀವ ಕೊಟ್ಟು ಉಳಿಸಿ ದಯಮಾಡಿ ಇವತ್ತು Government of India rules regulations ಪ್ರಕಾರ ಆ ಮಿನಿಮಮ್ ಸ್ಯಾಲರಿ ಕೊಡೋದ್ರ ಮೂಲಕ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಪ್ರೊಫೆಸರ್ಸ್ನ ಅಪಾಯಿಂಟ್ಮೆಂಟ್ ಮಾಡಿ ಆ ಕಾಲೇಜು ಮತ್ತು ಮಾನ್ಯತೆ ರದ್ದಾಗಿಲ್ದಂಗೆ ತಾವು ದಯಮಾಡಿ ನೋಡ್ಬೇಕಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೀನಿ.
ಓಕೆ. ಮಾನ್ಯ ಮಂತ್ರಿಗಳು, ಬನ್ನಿ ಇಲ್ಲಿ.
ಮಾನ್ಯ ಸಭಾಧ್ಯಕ್ಷರೇ,
ಮಾನೆ
ಮಾನ್ಯ ಜನಾರ್ದನ್ ರೆಡ್ಡಿ ಅವರು
ಮಾನೆಯವರೇ, ಅಲ್ಲಿ ಪಕ್ಕ ಕೂತ್ಕೊಳ್ಳಿ ಅಲ್ಲಿ.
ಈ ಪ್ರಶ್ನೆಯಲ್ಲಿ ಈ ಕಾಲೇಜಿನ ವಿಚಾರ ಸಮಸ್ಯೆಗಳ ಬಗ್ಗೆ ಅವರು ಹೇಳಿದ್ದಾರೆ.
ನಮ್ಮಲ್ಲಿ ಇರುವಂಥ 4 ಆಯುರ್ವೇದ ಕಾಲೇಜುಗಳಿದೆ. ಒಂದು ಬಳ್ಳಾರಿ, ಮೈಸೂರು, ಶಿವಮೊಗ್ಗ ಮತ್ತು ಬೆಂಗಳೂರು. ಈ ಇನ್ನು ಉಳಿದ 3 ಕಾಲೇಜುಗಳಲ್ಲಿ ಈ ಥರ ಯಾವ ಸಮಸ್ಯೆ ಇಲ್ಲ. ಅಂದರೆ ಉಪನ್ಯಾಸಕರು, ಬೋಧಕರು, ಸಿಬ್ಬಂದಿ ಅಲ್ಲೆಲ್ಲ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಇರ್ತಕ್ಕಂಥದ್ದು ಇದೆ. ಆದರೆ ಬಳ್ಳಾರಿಯಲ್ಲಿ ಇದು ಸಮಸ್ಯೆ ಆಗ್ತಾ ಇದೆ. ಮತ್ತು ಅಲ್ಲಿ ನಾವು ಎಷ್ಟು ಅನೇಕ ಬಾರಿ ಅಲ್ಲಿಗೆ ನಾವು ತಗೊಳ್ತಕ್ಕಂಥ ಒಂದು ಪ್ರಕ್ರಿಯೆ ಮಾಡಿದಾಗಲೂ ಕೂಡ ಅದು ನೀವು ತಾವು ಹೇಳಿದಾಗೆ ಮುಂದೆ ಬರ್ತಾ ಇಲ್ಲ. ಈಗ ಮತ್ತೆ 4ನೇ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಬಹುಶಃ ಅದು ಬೇರೆ ಬೇರೆ ಕಾರಣಗಳಿಂದ ಬಳ್ಳಾರಿಗೆ ಅವರು ಹೋಗೋದಕ್ಕೆ ತಯಾರಾಗ್ತಾ ಇಲ್ಲ. ಅದಕ್ಕೆ ಇದರ ಬಗ್ಗೆ ವಿಶೇಷ ಗಮನ ಕೊಡಬೇಕಾಗ್ತದೆ. ಏನಾದರೂ ಅಲ್ಲಿ ನಾವು ಹೆಚ್ಚು ಇನ್ಸೆಂಟಿವ್ ಕೊಡಬೇಕಾಗ್ತದೋ ಏನೋ ನೋಡೋಣ, ಪರಿಶೀಲನೆ ಮಾಡ್ತೀನಿ. ಯಾಕಂದ್ರೆ ಅದಕ್ಕೆ ಬಹುಶಃ ಈ ವರ್ಷ ಅಥವಾ ಬರುವ ವರ್ಷ 150 ವರ್ಷ ಆಗುತ್ತೆ ಮಾನ್ಯ ಸಭಾಧ್ಯಕ್ಷರೇ. ಈ Ballari Ayurvedic college 150th year ಅಂದ್ರೆ ದೊಡ್ಡ ಇತಿಹಾಸನೂ ಇದೆ.
Bellary.
ಅದಕ್ಕೆ ಇದನ್ನ ಸುಧಾರಣೆ ಮಾಡ್ತಕ್ಕಂಥದ್ದು ಬೇರೆ ಇನ್ನೇನು ಮಾಡಕ್ ಸಾಧ್ಯ ಆಗುತ್ತೆ? ಯಾಕಂದ್ರೆ ನಾವು ಸಿಬ್ಬಂದಿನ ತಗೊಳ್ಳೋದಕ್ಕೆ ನಾವು ಕರೆದ್ರೂ ಕೂಡ ಯಾರು ಬರ್ತಾ ಇಲ್ಲ. ಅದಕ್ಕೆ ಪರ್ಯಾಯವಾಗಿ ಇಲ್ಲಿಂದನೇ ರ್ಯಾಷನಲೈಸ್ ಮಾಡಿ ಬೇರೆ ಕಾಲೇಜ್ಗಳಲ್ಲಿ ಬೆಂಗಳೂರು, ಮೈಸೂರು ಮತ್ತು ಶಿವಮೊಗ್ಗ ಇಲ್ಲಿರೋರ್ನ ಅಲ್ಲಿಗೆ ನಾವು ಸ್ಟಾಫ್ ಅಲ್ಲಿಗೆ ನಾವು ಕಳಿಸುವ ಮುಖಾಂತರ ಸ್ವಲ್ಪ ರ್ಯಾಷನಲೈಸ್ ಮಾಡಿದ್ರೆ ಈ ಒಂದು ಸಮಸ್ಯೆ ಬಗೆಹರಿಬಹುದು ಅಂತ ನಮ್ಮ ಒಂದು ಪ್ರಯತ್ನ ಇದೆ ಮಾನ್ಯ ಸಭಾಧ್ಯಕ್ಷರೇ. ಆದರೆ ಖಂಡಿತ ಇದನ್ನ ನಾನು ಪ್ರತ್ಯೇಕವಾಗಿ ಅವ್ರ ಜೊತೆ ಮಾತನಾಡಿ, ನಮ್ಮ ಅಧಿಕಾರಿಗಳ ಜೊತೆ ಮಾತಾಡಿ ಇದಕ್ಕೆ ಯಾವ ರೀತಿಯಾಗಿ ಈ ಸಮಸ್ಯೆ ಬಗೆಹರಿಸೋದಕ್ಕೆ ನಾವು ಪ್ರಯತ್ನ ಮಾಡೋದಕ್ಕೆ ಖಂಡಿತ ಮಾಡ್ತೀನಿ. ಅದೇ ಈ ಕಾಲೇಜನ್ನು ಮುಚ್ಚೋಗುವಂತ ಪರಿಸ್ಥಿತಿ ಏನಿಲ್ಲ. UG seats ಎಲ್ಲ ಫಿಲಪ್ ಆಗಿದೆ, ಬರೀ PG seats ಮಾತ್ರ ಕೆಲವು ಫಿಲಪ್ ಮಾಡೋಕೆ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಅದು ಕಮ್ಮಿ ಆಗೋಯ್ತು. ಯಾಕೆ ಇಲ್ಲಿ ಅನೇಕ ಬೋಧಕರು ಇಲ್ಲದೆ ಇರೋದ್ರಿಂದ ಸೀಟ್ಸ್ ಅನ್ನ ಕಮ್ಮಿ ಮಾಡಿದ್ದಾರೆ. UG seats ಏನು ಕಮ್ಮಿ ಮಾಡಿಲ್ಲ. ಅದನ್ನು ಸರಿಪಡಿಸುವಂಥದ್ದಕ್ಕೆ ನಾನು ಮುಂದಿನ ದಿವಸ ಕ್ರಮ ತಗೊಳ್ತೀನಿ ಮಾನ್ಯ ಸಭಾಧ್ಯಕ್ಷ.
ಓಕೆ.
ಶಿವಮೊಗ್ಗ
Raja Venugopal Naik.
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 1762ರನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರನ್ನು ಕೇಳಬಯಸುತ್ತೇನೆ.
ಸಭಾಧ್ಯಕ್ಷರು ಉತ್ತರ ಒದಗಿಸಲಾಯಿತು.
ಓಕೆ.
ಸಭಾಧ್ಯಕ್ಷರೇ, ಸಚಿವರು ಉತ್ತರ ಕೊಟ್ಟಿದ್ದಾರೆ. ನಮ್ಮ ಸುರ್ಪುರು ಪರಿಶಿಷ್ಟ ಪಂಗಡ ವಿಧಾನಸಭಾ ಕ್ಷೇತ್ರ ಇದ್ದು ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗ ಜನರು ಬಹಳ ಇದ್ದಾರೆ ಸಭಾಧ್ಯಕ್ಷರೇ. ಆರ್ಥಿಕವಾಗಿ ಜನರು ಬಹಳ ಕಡು ಬಡವರಿದ್ದಾರೆ. ಪ್ರತಿ ತಿಂಗಳು 90ರಿಂದ 100 ಹೆರಿಗೆ ಆಗ್ತದೆ. ಗಂಡಾಂತರ ಗರ್ಭಿಣಿಯರನ್ನು ಯಾದಗಿರಿ ಮತ್ತು ಕಲಬುರಗಿ ಜಿಲ್ಲಾ ಆಸ್ಪತ್ರೆಗೆ ರೆಫರ್ ಮಾಡಲಾಗ್ತಿದೆ ಸಭಾಧ್ಯಕ್ಷರೇ. 8 ವರ್ಷದಿಂದ ಸ್ತ್ರೀ ರೋಗ ತಜ್ಞರು ಹುದ್ದೆ ಖಾಲಿ ಇರ್ತದೆ ಸಭಾಧ್ಯಕ್ಷರೇ. ಸುರ್ಪೂರು ಗ್ರಾಮ ಏನಿದೆ ಅಲ್ಲ, 150 ಗ್ರಾಮಗಳಿಂದ ಸುರ್ಪುರ್ ತಾಲೂಕು 150 ಗ್ರಾಮಗಳು 7ರಿಂದ 15 ಕಿಲೋಮೀಟರ್ ಒಳಗಡೆನೇ ಇರ್ತದೆ ಸಭಾಧ್ಯಕ್ಷರೇ. 2.5 ಲಕ್ಷ ಜನಸಂಖ್ಯೆ ಇದೆ. ತುರ್ತು ಸಂದರ್ಭದಲ್ಲಿ ತಾಲೂಕು ಡಿಸ್ಟಿಕ್ ಡಿಸ್ಟ್ರಿಕ್ಟ್ಗೆ 65 ಕಿಲೋಮೀಟರ್ ಜನರು ಚಲಿಸಬೇಕಾಗ್ತದೆ. ಹಿಂದುಳಿದ ವರ್ಗ ಇದ್ದಿದ್ದಕ್ಕೆ ಬಡವರಿಗೆ ಬಹಳಷ್ಟು ಕಷ್ಟ ಆಗ್ತದೆ ಸಭಾಧ್ಯಕ್ಷರೇ. ಕಟ್ಟಡಕ್ಕೋಸ್ಕರ 2 ಎಕರೆ ಸರ್ಕಾರಿ ಜಾಗ ಕೂಡ ಲಭ್ಯವಿದೆ ಸಭಾಧ್ಯಕ್ಷರೇ. ಸುರಪುರ ತಾಲೂಕು, ಸುರಪುರ ಮತಕ್ಷೇತ್ರ, ಸುರಪುರ ಮತ್ತು ಹುಣಸಗಿ 2 ತಾಲೂಕು ಇದ್ದರೂ ಸಹಿತ ತಾಲೂಕು ಆಸ್ಪತ್ರೆ ಒಂದೇ ಇದೆ ಸಭಾಧ್ಯಕ್ಷರೇ. ಹೆಚ್ಚಿನ ಹೆರಿಗೆಗಳು ಮತ್ತು ಗಂಡಾಂತರ ಹೆರಿಗೆಗಳು, ಸಿಸೇರಿಯನ್ ಹೆರಿಗೆಗಳು ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಆಗ್ತಿದೆ ಸಭಾಧ್ಯಕ್ಷರೇ. ಅದಕ್ಕೋಸ್ಕರ ತಾಯಿ ಮತ್ತು ಶಿಶು ಮರಣ ಕಡಿಮೆ ಆಗ್ತದೆ ಸಭಾಧ್ಯಕ್ಷರೇ ಈ ಆಸ್ಪತ್ರೆ. ಆದ್ರೆ 100 ಹೆರಿಗೆ, 100 ಹಾಸಿಗೆಯ ತಾಯಿ ಮಕ್ಕಳ ಆಸ್ಪತ್ರೆ ಕೊಡೋದಕ್ಕೆ ಆಗದೆ ಇದ್ರೂ 60 ಹಾಸಿಗೆ ತಾಯಿ ಮಕ್ಕಳ ಆಸ್ಪತ್ರೆಯನ್ನ ಮಂಜೂರು ಮಾಡ್ಬೇಕಂತ ಹೇಳ್ಬಿಟ್ಟು ಸಭಾಧ್ಯಕ್ಷರ ಮುಖಾಂತರ ನಾನು ಸಚಿವರನ್ನು ಮನವಿ ಮಾಡ್ಕೊಳ್ತೀನಿ ಸಭಾಧ್ಯಕ್ಷರೇ.
ಓಕೆ.
ಮಾನ್ಯ ಸಭಾಧ್ಯಕ್ಷರೇ, ಈಗ ಈ ತಾಯಿ ಮಕ್ಕಳ ಆಸ್ಪತ್ರೆ ನೀಡಬೇಕಾದ್ರೆ ಅಲ್ಲಿರುವಂಥ ಏನು ಬೆಡ್ ಆಕ್ಯುಪೆನ್ಸಿ ರೇಟ್ ಅಂತ ಏನು ಹೇಳ್ತೀವಿ, ಅದು 70ಕ್ಕಿಂತ ಹೆಚ್ಚಿರಬೇಕು, 70% ಹೆಚ್ಚಿರಬೇಕು. ಆದರೆ ಇಲ್ಲಿ ಆ ಪ್ರಮಾಣದಲ್ಲಿ ಇಲ್ಲ, ಇದು ಇಲ್ಲಿ 26ರಷ್ಟಿದೆ. ಅದರಿಂದ ಅದು ಒಂದು ಸಮಸ್ಯೆ. ಮತ್ತು ತಾಯಿ ಮಕ್ಕಳ ಆಸ್ಪತ್ರೆನ ಮಾಡುವಂಥ ಉದ್ದೇಶ ಇರುವಂಥದ್ದು ಅಲ್ಲಿ ಎಲ್ಲ ಏನು ಸ್ತ್ರೀ ತಜ್ಞರು, ಸ್ತ್ರೀ ರೋಗ ತಜ್ಞರು, ಅರವಳಿಕೆ ತಜ್ಞರು ಅವರೆಲ್ಲ ಇರ್ತಾರೆ ಮತ್ತು ಮಕ್ಕಳ ತಜ್ಞರೆಲ್ಲ ಇರ್ತಾರೆ ಅಂತ. ಆದರೆ ಈಗ ಅವ್ರ ಸಮಸ್ಯೆ ಏನಂತ ಹೇಳಿದ್ರೆ ಮಾನ್ಯ ಸಭಾಧ್ಯಕ್ಷರೇ, ಈಗ ಇರುವಂಥ ಆಸ್ಪತ್ರೆಯಲ್ಲಿ ಅವ್ರು ಯಾರೂ ಇಲ್ಲ. ಸೊ ಸಿಬ್ಬಂದಿ ಮೊದಲು ಅವ್ರಿಗೆ ಕೊಡುವಂಥದ್ದು ಆದ್ಯತೆ ಮಾಡಿದ್ರೆ ಅಲ್ಲಿ ಸ್ವಲ್ಪ ಈ ಸರ್ವಿಸಸ್ ಇಂಪ್ರೂವ್ ಆಗ್ತದೆ, ಅವಾಗ ಹೆಚ್ಚು ಹೆರಿಗೆಗಳಾಗ್ತದೆ. ಹೆಚ್ಚು ಹೆರಿಗೆ ಆದರೆ ಅವಾಗ ಅವರು ಕ್ವಾಲಿಫೈ ಆಗ್ತಾರೆ. ಈಗ ಅವ್ರ ಪಕ್ಕದ ತಾಲೂಕಿಗೆ ಹೊಸ MCH ಆಸ್ಪತ್ರೆ ಬರ್ತಾ ಇದೆ, ಅದು ಶಾಪೂರ್ಗೆ ಬರ್ತಾ ಇದೆ, ದೇವದುರ್ಗ ಕೂಡ ಬರ್ತಾ ಇದೆ. ಮೇಡಮ್ ಇಲ್ಲಿದ್ದಾರೆ. ಎರಡು ಕಡೆನೂ ಹೊಸ ನಾವು MCH ಆಸ್ಪತ್ರೆ ಕೊಟ್ಟಿದ್ದೀವಿ, ದೇವದುರ್ಗ ಮತ್ತು ಶಾಪೂರ್ಗೆ. ಮತ್ತು ಇವ್ರ ತಾಲೂಕಲ್ಲಿ ಇರುವಂಥ ಇನ್ನೊಂದು CHC, Hunasagi CHCಯಲ್ಲಿ ಅಲ್ಲಿ ಎಲ್ಲರೂ ಇದ್ದಾರೆ, ಗೈನಕಾಲಜಿಸ್ಟು, ಪೀಡಿಯಾಟ್ರಿಷನ್ನು, ಅನೆಸ್ಥೆಷಿಸ್ಟು 3 ಜನನೂ ಇದ್ದಾರೆ, ಅಲ್ಲಿ ಆಗ್ತಾ ಉಂಟು. ಸೊ ಇದನ್ನ ಪ್ರಥಮ ಆದ್ಯತೆ ಇದನ್ನು ಕೊಡೋಣ ಮಾನ್ಯ ಸಭಾಧ್ಯಕ್ಷರೇ. ಸರ್ವಿಸಸ್ ಇಂಪ್ರೂವ್ ಆಗಲಿ, ಆ ಮಾನದಂಡ ಅಡಿಯಲ್ಲಿ ಬಂದಾಗ MCH ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ನಾಯಕರೇ.
ಓಕೆ.
ಕ್ವಾಲಿಫೈ ಆಗ್ಬೇಕು ಮೊದಲು.
ಸರ್. ಬಸವನಗೌಡ ಪಾಟೀಲ್ ಯತ್ನಾಲ್.
ಅಧ್ಯಕ್ಷರೇ, ಮಾನ್ಯ ಉನ್ನತ ಶಿಕ್ಷಣ ಸಚಿವರಲ್ಲಿ ಪ್ರಶ್ನೆ ಸಂಖ್ಯೆ 682 ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನ ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರು ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ಉನ್ನತ ಶಿಕ್ಷಣ ಎಷ್ಟು ಮಹತ್ವವಿದೆ ಇವತ್ತು ಅವ್ರ ಉತ್ತರ ನೋಡಿಬಿಟ್ರೆ ರಾಜ್ಯದಲ್ಲಿ 430 ಸರ್ಕಾರಿ ಪ್ರಥಮ ಕಾಲೇಜಿದೆ. ಅಧ್ಯಕ್ಷರೇ, ಖಾಲಿ ಹುದ್ದೆಗಳು ಎಲ್ಲಾನು ಖಾಲಿ ಹುದ್ದೆ ಅದ.
ನೇಮಕಾತಿ ಮಾಡಿದ್ರು. ಯಾವಾಗ? 2022 ಡಿಸೆಂಬರ್ಗೆ ಅರ್ಜಿ ಕರೆದ್ರು 310 ಹುದ್ದೆಗಳಿಗೆ. 2023 ಜುಲೈ ಪರೀಕ್ಷೆ ನಡೆಸಿದ್ರು. ಡಿಸೆಂಬರ್ನಲ್ಲಿ ಮೆರಿಟ್ ಪಟ್ಟಿ ಬಿಡುಗಡೆ ಆಯಿತು. 2024 ಮಾರ್ಚ್ 5ಕ್ಕೆ ಅಂತಿಮ ಮೆರಿಟ್ ಪಟ್ಟಿ ಬಿಡುಗಡೆಗೊಂಡಿತು.
ಅಲ್ಲಪ್ಪ, ಈಗ ನೀವು ಮೊನ್ನೆ ನಿಮ್
ಅಲ್ಲಿಂದ ಅಧ್ಯಕ್ಷರೇ, ಎಂಥ ದುರಂತ ಅಂದರೆ ಈ ಮೆರಿಟ್ ಪಟ್ಟಿಯಲ್ಲಿರೋರು ಸಹ ಹಲವಾರು ಮಂದಿ ರಿಟೈರ್ಡ್ ಆದರು, ಅವ್ರಿಗೆ ಅಪಾಯಿಂಟ್ಮೆಂಟ್ ಸಿಗಲಿಲ್ಲ. 2025ರಲ್ಲಿ 41 ಹಾಗೂ 2026ರಲ್ಲಿ 52 ಮಂದಿ ನಿವೃತ್ತಿ ಹೊಂದಲಿದ್ದಾರೆ. ಈಗ ನಡೀತಿರುವಂಥ ಕಾಲೇಜುಗಳು ಅತಿಥಿ ಉಪನ್ಯಾಸಕರನ್ನು ಮತ್ತು ಏನು ಮೊದಲೇ ಕಡಿಮೆ ಸಂಖ್ಯೆಯಲ್ಲಿ ಪ್ರಾಧ್ಯಾಪಕರು, ಖಾಯಂ ಪ್ರಾಧ್ಯಾಪಕರಿದ್ದಾರೆ, ಅವ್ರನ್ನ ಸಹಿತ ಡೆಪ್ಯುಟೇಷನ್ ಸರ್ಕಾರ ವಿಶೇಷ ಅಧಿಕಾರಿಗಳಾಗಿ ಇಂಥವ್ರನ್ನ ನೇಮಕ ಮಾಡಬಾರ್ದಂತ ಹೈಕೋರ್ಟು ಭಾಳ ಕ್ಲಿಯರ್ ಆಗಿ ಜಜ್ಮೆಂಟ್ ಕೊಟ್ಟಿದೆ ಅಧ್ಯಕ್ಷರು. ಇಲ್ಲಿ ಹೈಕೋರ್ಟ್ ಏನು ಹೇಳ್ತದೆ ಮತ್ತು ಸರ್ಕಾರದ ಗೆಜೆಟ್ನಲ್ಲೂ ಹೇಳಿದ್ದಾರೆ, as an ad hoc or temporary arrangement even if such eligible professors were required to discharge such services as the registrar, in any case utilization of their services and experience in the classrooms and research work would be at any time more appropriate than their work as a registrar. ಯಾರು ಪ್ರಾಧ್ಯಾಪಕರು ತಮ್ಮ ಕೆಲಸ ಮಾಡಬೇಕಾಗಿದೆ, ಅದನ್ನು ಮಾಡ್ತಾ ಇಲ್ಲ. ಮಾನ್ಯ ಸಚಿವರು ಇಲ್ಲಿ ಉತ್ತರ ಕೊಟ್ಟಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ. ಒಟ್ಟು ಒಬ್ಬರನ್ನ ಮಾತ್ರ ನಾವು ಏನೋ ಇದನ್ನು ತಗೊಂಡಿದ್ದೀವಿ ಅಂತೇಳಿ. ಆದರೆ ನನಗೆ ಮಾಹಿತಿ, ನನ್ನ ಮನೇಲಿರುವಂಥ ಮಾಹಿತಿ ಪ್ರಕಾರ ಸುಮಾರು
ಈಗ ಪ್ರಶ್ನೆ ಏನು?
ಇಲ್ಲ ಪ್ರಶ್ನೆ ಅಧ್ಯಕ್ಷರೇ, ನಂದು ಬರೋಣನೇ ಯಾಕೆ ತಾವು ಸ್ವಲ್ಪ ಗಂಭೀರವಾಗಿ ಮೇಲೆ ಕೂತ್ರೆ ಓಕೆ ಓಕೆ ಅನ್ಕೋತ ಕೂತ್ರೆ ನಾವು ಓಕೆ ಟಾಟಾ ಬಾಯ್ ಬಾಯ್ ಅನ್ಬೇಕಾಗ್ತದೆ.
ಪ್ರಶ್ನೆ ಬರಲಿ, ನೀವೆಲ್ಲ ವಿಷಯ ಹೇಳ್ತಿದ್ದೀರಿ.
ಸ್ವಲ್ಪ ನನಗೆ ಸಮಯ ಕೊಡ್ರಿ, ನಾವು ಯಾಕಂದ್ರೆ ಅಷ್ಟು ವಿದ್ಯಾವಂತರಲ್ಲ.
ಪ್ರಶ್ನೋತ್ತರ ಅಲ್ಲ, ಮುಗಿಬೇಕಲ್ಲ.
ಯಾಕಂದ್ರೆ ಒಂದು ಈಗ ಕೊಡೋರಿಗೆ 20-25 ಮಿನಿಟ್ ನೀವು ಆ ಕಡೆ ನೋಡೋದಿಲ್ಲ ಸಹಿತ.
ಪ್ರಶ್ನೆ ಕೇಳಿ. ಯಾರಿಗೆ?
ಯಾರಿಗೆ ನೀವೇ ತಿಳ್ಕೊಬೇಕು ಅಟ್ಟೆ, ನಾವು ಹೇಳೋದಿಲ್ಲ. ಯಾಕಂದ್ರೆ ಅಧ್ಯಕ್ಷರೇ, ಇಲ್ಲಿ ನೋಡಿ ಅಧ್ಯಕ್ಷರೇ, ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಎಷ್ಟು ಖಾಲಿ ಅದ ಹುದ್ದೆ, ನಿರ್ದೇಶಕರ ಡೈರೆಕ್ಟರೇಟ್ ಆಫೀಸ್ನಲ್ಲಿ ನಿರ್ದೇಶಕರ ಹುದ್ದೆ ಖಾಲಿ, ಅಲ್ಲಿಂದ ಒಂದು ಹೆಚ್ಚುವರಿ ನಿರ್ದೇಶಕರು, ಜಂಟಿ ನಿರ್ದೇಶಕರು ಒಂದು ಖಾಲಿ, ಜಂಟಿ ನಿರ್ದೇಶಕರು ಒಂದು ಖಾಲಿ, ಎಲ್ಲಿ ಡೈರೆಕ್ಟರೇಟ್ ಆಫೀಸ್ನಲ್ಲಿ.
ಅಲ್ಲ, ಬಿಜೆಪಿನೇ ಎದುರಿಸ್ತೀರಿ.
ಓಕೆ,
ಜಂಟಿ ನಿರ್ದೇಶಕರ ಕಚೇರಿಯಲ್ಲಿ ಅಧ್ಯಕ್ಷರೇ, ಮೈಸೂರಿನಲ್ಲಿ ಒಂದು ಖಾಲಿ, ಪ್ರಸ್ತುತ ಪ್ರಭಾರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ, ಅವರು ಡೆಪ್ಯುಟೇಷನ್ ತಗೊಂಡವರು. ಬೆಂಗಳೂರು ಒಂದು ಖಾಲಿ ಹುದ್ದೆ, ಪ್ರಸ್ತುತ ಪ್ರಭಾರ.
ಒಂದು ಮಂಗಳೂರು ಒಂದು ಅದೂ ಪ್ರಭಾರ, ಧಾರವಾಡ ಒಂದು ಅದು ಪ್ರಭಾರ, ಶಿವಮೊಗ್ಗ ಅದೂ ಪ್ರಭಾರ, ಕಲಬುರಗಿ ಅದು ಪ್ರಭಾರ. ಒಟ್ಟು ಕಾಲೇಜುಗಳು 430, ಪ್ರಾಂಶುಪಾಲರ ಹುದ್ದೆಗಳು 430, ಖಾಲಿ ಹುದ್ದೆಗಳು 430. 430 ಹುದ್ದೆಗಳು ಯಾರನ್ನು ತಗೊಂಡಾರ? ಹಿರಿಯ ಉಪನ್ಯಾಸಕರನ್ನ ಅಲ್ಲಿ ಪ್ರಚಾರ ಮಾಡ್ಯಾರ. ಇವ್ರು ನಮ್ಮ ಸಚಿವರು ಹೇಳ್ತಾರೆ, ಕೆಲವೊಂದು ಮಂದಿ ಕೋರ್ಟಿಗೆ ಹೋಗ್ಯಾರತ್ತೆ. ಕೋರ್ಟಿಗೆ ಯಾರು ಹೋಗ್ಯಾರ? ಯಾರು ಈಗೇನು ಡೆಪ್ಟೇಷನ್ ಮ್ಯಾಗ ಪ್ರಿನ್ಸಿಪಾಲ್ ಅದಾರಲ್ಲ ಅಧ್ಯಕ್ಷರೇ, ಅವರು 10 ವರ್ಷ ಆಯಿತು ಆ ಡೆಪ್ಟೇಷನ್ ಇದ್ದಾರೆ. ಅವ್ರೇನು ಮಾಡಿದ್ರು, ಇವ್ರು ಕರೆದಂಥ ಎಕ್ಸಾಮಿನೇಷನ್ದಲ್ಲಿ ಪಾಸ್ ಆಗಲಿಲ್ಲ, ಕೋರ್ಟಿನಿಂದ ಹೋಗಿ ಸ್ಟೇ ತೊಗೊಂಡು ಬಂದ್ಬಿಟ್ರು. ಯಾರು ಅವರೇ, ಯಾರು ಹೆಚ್ಚು ಅಂದ್ರೆ ಅಧ್ಯಕ್ಷರೇ, ಈ ರೀತಿ ಒಂದು ಸರ್ಕಾರ ಅವರೇ ಸುತ್ತೋಲೆ ಹೊರಡಿಸ್ತಾರೆ.
ಆಯ್ತು,
ಇವತ್ತೇನು ಸುತ್ತೋಲೆ ಅಲ್ಪಸಂಖ್ಯಾತ ನಿರ್ದೇಶನಾಲಯ ಏನಂತೇಳಿ, ಅಲ್ಪಸಂಖ್ಯಾತರ ಇಲಾಖೆ ಆಡಳಿತಾತ್ಮಕ ಹುದ್ದೆಗಳಿಗೆ ಮತ್ತು ಇತರೆ ಉದ್ದೇಶಗಳಿಗೆ ಬೋಧಕ ಸಿಬ್ಬಂದಿಗಳನ್ನು ಬಳಸಿಕೊಳ್ಳದಿರುವ ಕುರಿತು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ಸಂಬಂಧಿಸಿದಂತೆ ಯಾವುದೇ ಕಾರಣಕ್ಕೂ ಬೋಧಕ ಸಂಬಂಧಿಗಳನ್ನು ಬೋಧನೆಯನ್ನು ಹೊರತುಪಡಿಸಿ ಬೇರೆ ಯಾವುದೇ ಹುದ್ದೆಗಳಿಗೆ ನಿಯೋಜಿಸತಕ್ಕದ್ದಲ್ಲ. ಈ ವಿಷಯದಲ್ಲಿ ಮಾನ್ಯ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯವು ಬೆಂಗಳೂರು ಪೀಠವು ಸದರಿ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗಂಡಂತೆ ಆದೇಶ ನೀಡುತ್ತದೆ. ಏನು ಹೇಳ್ತಾರೆ ಅಧ್ಯಕ್ಷರೇ? ಅವ್ರು ಹೇಳ್ತಾರೆ ಡೈರೆಕ್ಟರ್ ಅಲ್ಪಸಂಖ್ಯಾತ ನಿರ್ದೇಶನದವರು, ಇವ್ರನ್ನ ಯಾರನ್ನೂ ತಗೋಬ್ಯಾಡ್ರಿ ಅಂದಾಗೂ ಸಹಿತ ಇವತ್ತು ಅಧ್ಯಕ್ಷರೇ ಸರ್ಕಾರ ಇನ್ನೊಂದು ಹೇಳ್ತದೆ, ಸಂವಿಧಾನ ಬಗ್ಗೆ ಭಾಳ ಮಾತಾಡ್ತಾರೆ ನಮ್ಮ ಇಲ್ಲಿ ಇವರೇ ಸುತ್ತಲೇ ತೆಗಿತಾರೆ ಅಧಿಕಾರಿಗಳು. ಯಾರು? ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರು ಹಾಗೂ ಪ್ರಾಥಮಿಕ ಶಾಲಾ ಮತ್ತು ಪ್ರೌಢಶಾಲಾ ಶಿಕ್ಷಕರುಗಳನ್ನು ಬೋಧಕೇತರ ಕಾರ್ಯಗಳಿಗಾಗಿ ಬೇರೆ ಬೇರೆ ಕಚೇರಿಗಳಿಗೆ ನಿಯೋಜಿಸುವುದರಿಂದ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತುಂಬಲಾರದ ನಷ್ಟ ಆಗುತ್ತದೆ, ವಿದ್ಯಾರ್ಥಿಗಳ ಸಂವಿಧಾನಾತ್ಮಕ ಹಕ್ಕಿಗೆ ಧಕ್ಕೆ ಉಂಟಾಗುತ್ತದೆ ಎಂಬ ಕಾರಣದಿಂದ ಈ ಬಗ್ಗೆ ಹಲವಾರು ಸರ್ಕಾರದ ಆದೇಶ ಮತ್ತು ಸುತ್ತೋಲೆಗಳನ್ನು ಹೊರಡಿಸಿ ಉಪನ್ಯಾಸಕರು ಶಿಕ್ಷಕರ ನಿಯೋಜನೆ ನಿಷೇಧಿಸಲಾಗಿದೆ. ಇದಲ್ಲದೆ ನ್ಯಾಯಾಲಯವು ಈ ಕೆಳಗಿನಂತೆ ತೀರ್ಪು ನೀಡಿದೆ. ಮಾನ್ಯ ಉಚ್ಚ ನ್ಯಾಯಾಲಯವು ರಿಟ್ ಸಂಖ್ಯೆ so and so so and so ಕೆಳಗಿನಂತೆ ಭಾಳ ಕ್ಲಿಯರ್ ಆಗಿ ಏನು ಹೈಕೋರ್ಟ್ ಹೇಳಿದೆ ನಮ್ಮ ಅಧ್ಯಕ್ಷರೇ, ಇಷ್ಟೆಲ್ಲ ಸುತ್ತೋಲೆ ಅದಾವು.
ಓಕೆ.
ಅಲ್ಲಿಂದ ಅಧ್ಯಕ್ಷರೇ ಇವತ್ತು ಎಷ್ಟು ಉತ್ತರ ಕೊಡಲಿ ಮತ್ತು ಉಪ ಪ್ರಶ್ನೆ ಕೇಳ್ತೇನೆ.
ಪ್ರಶ್ನೆ ಪ್ರಶ್ನೆನೀಗ ಅಲ್ಲ, ಅದು ಈಗ ಪ್ರಶ್ನೆ ಕೇಳಬೇಕಲ್ಲ ಈಗ.
ಇಲ್ಲ, ಪ್ರಶ್ನೆನೇ ಕೇಳಕತ್ತೀನಿ, ಇದನ್ನು ಬಿಟ್ಟು ನಾ ಬೇರೆ ಬೇರೆ ಕಡೆ ಹೋಗಿಲ್ಲ ಅಧ್ಯಕ್ಷರೇ.
ಓಕೆ, ಈಗ ಪ್ರಶ್ನೆ ಉತ್ತರ ಎಲ್ಲ ಬಂತು ನಿಮ್ಮಿಂದ.
ನೇರವಾಗಿ ಹೆಂಗೆ ಎತ್ತಿನ ಗಾಣದ ಎತ್ತು ಕಟ್ಟಿರ್ತಾರೆ ಹಂಗೆ ಕುದುರೆಗೆ ಆಯಿತು, ಎತ್ತಿಗೆ ಆಯ್ತು, ಹಂಗೆ ಹೋಗ್ಲಾಕತ್ತೀನಿ. ತಾವು ಹೀಗೆ ಈ ಕಡೆ ನೋಡ್ಲಾರ್ದೆ ಆ ಕಡೆ ನೋಡ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತ ಹಿರಿಯ ಸದಸ್ಯರು ಕೇಳಿರ್ತಕ್ಕಂಥ ಹಲವಾರು ವಿಚಾರ ಇವತ್ತು ಬಹಳ ವಾಸ್ತವಾಂಶದ ಹತ್ತಿರದಲ್ಲೇ ಇರ್ತಕ್ಕಂಥ ವಿಚಾರ. ಪ್ರಾಂಶುಪಾಲರ ನೇಮಕಾತಿ ವಿಚಾರ ಸುಮಾರು 17-18 ವರ್ಷಗಳಿಂದ ನಾನಾ ಕಾರಣಗಳಿಗೆ ನಾನಾ ಸಂದರ್ಭದಲ್ಲಿ ನೇರ ನೇಮಕಾತಿ ಮಾಡಬೇಕಾ ಇಲ್ಲ ಇರ್ತಕ್ಕಂಥವ್ರಿಗೆ ಪದೋನ್ನತಿ ಕೊಡಬೇಕಾ ಅಂತಕ್ಕಂಥ ವಿಚಾರದಲ್ಲಿ ಹಲವಾರು ಸಂದರ್ಭದಲ್ಲಿ ಗೊಂದಲಗಳಾಗಿ ಬಂತು. ಇದೆಲ್ಲ ಆದ ನಂತರ ಹಿಂದಿನ ಸರ್ಕಾರ 310 ಪ್ರಾಂಶುಪಾಲರ ನೇಮಕಾತಿಗೆ ಅನುಮತಿ ಕೊಟ್ಟಂಥದ್ದು. ನಾವು ನಂತರ ನಮ್ಮ ಸರ್ಕಾರ ಬಂದ ಮೇಲೆ ನೇಮಕಾತಿಗೆ ಪರೀಕ್ಷೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮುಖಾಂತರ ಪರೀಕ್ಷೆಯನ್ನು ಮಾಡಿಸಿ ನಂತರದ ದಿನದಲ್ಲಿ ಜ್ಯೇಷ್ಠತಾ ಪಟ್ಟಿಯನ್ನು ತಯಾರು ಮಾಡಿ ನಾವು ನಿರ್ದಿಷ್ಟವಾಗಿ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಕಳೆದ ವರ್ಷ ಅಂದರೆ 2024 ಡಿಸೆಂಬರ್ ತಿಂಗಳಲ್ಲಿ ನೇಮಕಾತಿ ಆದೇಶ ಕೊಡಬೇಕಂತ ಸಂದರ್ಭದಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥ ಏನು ಪ್ರಾಂಶುಪಾಲರ ಹುದ್ದೆಗೆ ಅರ್ಹರಿರ್ತಕ್ಕಂಥ ಅವರ ನೇಮಕಾತಿ ವಿಚಾರದಲ್ಲಿ ಸ್ವಲ್ಪ ಗೊಂದಲ ಏರ್ಪಡ್ತು. ಕಾರಣ ಏನಂದ್ರೆ 8 ಲಕ್ಷಕ್ಕಿಂತ ಹೆಚ್ಚು ಆದಾಯ ಇರ್ತಕ್ಕಂಥವರು ಕೆನೆ ಪದರಿನ ಒಳಗೆ ಬರ್ತಾರೆ ಅಂತಕ್ಕಂಥ ವಿಚಾರದಲ್ಲಿ ಆ ಸಂದರ್ಭದಲ್ಲಿ ನಾವು ಸರ್ಕಾರದಲ್ಲಿ ಯಾವ ರೀತಿ ಕ್ರಮ ತಗೋಬೇಕು ಅಂತ ಹೇಳಿ ಕಡೆಗೆ ಹಳೆ 2002ರಲ್ಲಿ ಇರ್ತಕ್ಕಂಥ ಆದೇಶಗಳನ್ನ ಆ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಒಳಪಡ್ತಾ ಇದ್ದಂಥ ಹಿಂದುಳಿದ ವರ್ಗದ ಇಲಾಖೆಯಲ್ಲಿ ನಾವು ಆ ಒಂದು ಆದೇಶ ಪ್ರತಿಗಳನ್ನು ಪಡ್ಕೊಂಡು ಅದಕ್ಕೆ ವಿನಾಯಿತಿ ಇರ್ತಕ್ಕಂಥದ್ದನ್ನ ನಾವು ಅದನ್ನ ತಗೊಂಡು ಇದರಲ್ಲಿ ದಾಖಲಾತಿ ಪರಿಶೀಲನೆ ಮಾಡ್ತಕ್ಕಂಥ ಸಿಂಧುತ್ವವನ್ನ ಪಡಿತಕ್ಕಂಥದಕ್ಕೆ ಇಲ್ಲಿ ಕಂದಾಯ ಇಲಾಖೆಗೆ ನಾವು ಒಂದು ಪತ್ರವನ್ನ ಮತ್ತು DPRಗೆ ಬರೆದ್ವಿ. ಈಗ ಅವರಿಗೆ ಕೇವಲ ಜಾತಿ ಪ್ರಮಾಣ ಪತ್ರ ಕೊಡಬೇಕು, ಆದಾಯ ಮಿತಿಯನ್ನ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಕೊಡಬೇಕು ಅಂದಾಗ ಈ ಒಂದು ವ್ಯವಹಾರ ಇವತ್ತು ಆ ಇಲಾಖೆಗಳಲ್ಲಿ ನಮಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.